Hello all, welcome back to my channel Shwetha's Creations and vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಇವತ್ತಿನ ದಿನನ ಶುರು ಮಾಡೋಣ ಬನ್ನಿ. ಪ್ರತಿದಿನ ಬೆಳಗ್ಗೆಯಿಂದ ಅಡುಗೆ ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಟಿ ವಿ ನೋಡಿಕೊಂಡು, ಕಾಫಿ ಟೀ ಕುಡ್ಕೊಂಡು, ಬರೀ ಅವ್ರಿವ್ರ ಕೆಲಸ ಮಾತಾಡಿಕೊಂಡು ಮಾಡುವಂಥದ್ದೇ ಲೇಡೀಸ್ ಕೆಲಸ ಅಂತ ತಿಳ್ಕೊಂಡಿರುವಂಥ ಎಲ್ಲ ಗಂಡಸರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಗಂಡ್ಮಕ್ಳು ಹೆಣ್ಮಕ್ಳನ್ನ ತುಂಬ ತುಚ್ಛವಾಗಿ, ಅಂದರೆ ತುಂಬ ಕೀಳಾಗಿ ಕಾಣ್ತಾರೆ. ಅವ್ರು ಪ್ರತಿದಿನ ಮನೆಯಲ್ಲಿ ಮಾಡುವಂಥ ಕೆಲಸಗಳನ್ನ, ಹೆಣ್ಮಕ್ಳ ಕೆಲಸಗಳನ್ನ ಪ್ರತಿಯೊಂದನ್ನು ಸುಮ್ಮನೆ ಏನೋ ಮಾಡ್ತಾರೆ, ಏನೋ ಒಂದು ಮಾಡ್ತಿದ್ದಾರೆ, ಏನು ಯಾರೂ ಮಾಡದೇ ಇರೋ ಕೆಲಸನ ಈ ರೀತಿ ಬೇರೆ ಹೆಣ್ಮಕ್ಳಿಗೆ ಕಂಪೇರ್ ಮಾಡ್ಕೊಂಡು ಮಾತಾಡೋದಕ್ಕೆ ಹೋಗಬಾರ್ದು. ಯಾಕೆಂದರೆ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಭೂಮಿ ಮೇಲೆ ಇರುವಂಥ ಪ್ರತಿಯೊಂದು ಹೆಣ್ಮಕ್ಳು ಕೂಡ ವಿಭಿನ್ನ. ಸೊ ಗಂಡು ಮಕ್ಕಳಿಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಣ್ಣು ಮಕ್ಕಳಿಗೆ ನೀವು ನೀವೇನು ಕೊಡ್ತೀರಲ್ಲ ಅದಕ್ಕೆ ಹತ್ತು ಪಟ್ಟು ನಿಮಗೆ ಸಿಕ್ಕೇ ಸಿಗುತ್ತೆ. ಅದು ಪ್ರೀತಿನಲ್ಲಾಗಿರ್ಬೋದು, ನೋವಿನಲ್ಲಾಗಿರ್ಬೋದು, ಇಲ್ಲ ಕಷ್ಟ ಸುಖದಲ್ಲಾಗಿರ್ಬೋದು. ನೀವು ಏನು ಹೆಣ್ಮಕ್ಳಿಗೆ ಕೊಡೋ ಏನು ಹೇಳ್ತಾರೆ ಆ ಮರ್ಯಾದೆ ಇರ್ಬೋದು, ಆ ರೆಸ್ಪೆಕ್ಟ್ ಇರ್ಬೋದು, ಪ್ರೀತಿ ಇರ್ಬೋದು, ಅದು ನಾಳೆ ದಿನ ಖಂಡಿತ ನಿಮಗೆ ಹತ್ತು ಹತ್ತರಷ್ಟು ನೂರರಷ್ಟು ಸಿಗುತ್ತೆ. ಅಂದರೆ ನೀವು ಇವತ್ತಿಂದನೇ ನೀವು ಅವ್ರಿಗೆ ನೋವು ಕೊಟ್ಕೊಂಡು, ಹಿಂಸೆ ಮಾಡಿಕೊಂಡು, ಹೀಯಾಳಿಸ್ತಾ ಬೇರೆಯವ್ರಿಗೆ ಕಂ ಕಂಪೇರ್ ಮಾಡಿಕೊಂಡು ಇದ್ದರೆ ನಿಮ್ಮ ಜೀವನನೂ ಕೂಡ ಮುಂದೆ ಅದೇ ಥರನೇ ಇರುತ್ತೆ. ಸೊ ಹಾಗಾಗಿ ಹೇಳ್ತೀನಿ, ಯಾರನ್ನೂ ಕೂಡ ತುಂಬಾ ಅಷ್ಟೊಂದು ಕೇವಲವಾಗಿ ಕಾಣಬೇಡಿ. ನಿಮ್ಮನೆ ಕೆಲಸನ ಎಲ್ಲಿಂದ ಬಂದಿರೋ ಹೆಣ್ಮಕ್ಳು ನಿಮ್ಮನೆ ಕೆಲಸ ಮಾಡ್ತಿದ್ದಾರೆ, ನಿಮ್ಗೆ ಅಡುಗೆ ಮಾಡ್ತಿದ್ದಾರೆ, ನಿಮಗೆ ನಿಮ್ಮದೆಲ್ಲ ಕೆಲಸಗಳನ್ನು ಕೂಡ ಬೇಜಾರಿಲ್ಲದೆ ಮಾಡ್ತಿದ್ದಾರೆ ಅಂತಂದರೆ ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕಾಗಿರೋದು ನಿಮ್ಮೆಲ್ಲರೂ ಜವಾಬ್ದಾರಿ ಅಂತಲೇ ಹೇಳ್ಬೋದು. ಬಟ್ ಎಲ್ಲ ಗಂಡ್ಮಕ್ಳು ಹಾಗೇ ಇರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಇದು ಈ ಥರದವರು ತುಂಬ ಜನನ ನಾನು ನೋಡಿದ್ದೀನಿ. ಅದಾದಮೇಲೆ ಕೂಡ ಅವ್ರು ಏನು ಕಷ್ಟಪಟ್ಟಿರ್ತಾರಲ್ಲ, ಒಂದು ಕ ಒಂದು ದಿನ ಅದೇ ಕಷ್ಟ ನಿಮಗೆ ನಿಮ್ಮನೆ ಹೆಣ್ಮಕ್ಳಿಗೆ ಬರುತ್ತಲ್ಲ, ಆವಾಗ ನಿಮಗೆ ಗೊತ್ತಾಗುತ್ತೆ ಬೇರೆಯವ್ರ ಮನೆ ಹೆಣ್ಮಕ್ಳು ಕಷ್ಟ ಏನು ಅಂತ ಹೇಳ್ಬಿಟ್ಟು. ಹಾಂ ಓಕೆ, ಇವತ್ತಿನ ದಿನ ರಂಗೋಲಿಯಿಂದ ಶುರುವಾಯಿತು. ಸೊ ಆಲ್ಮೋಸ್ಟ್ ಎಲ್ಲ ರಂಗೋಲಿ ಎಲ್ಲ ಹಾಕಿದ್ದು ಮುಗೀತು. ನೆಕ್ಸ್ಟ್ ಇದಾದಮೇಲೆ ನಾನು ಕೂಡ ಕೆಲ್ಸಕ್ಕೆ ಹೋಗಬೇಕಲ್ಲ, ಇನ್ನು ಅಡುಗೆ ಕೆಲಸ ಆಗಿರ್ಬೋದು, ಮಕ್ಕಳಿಗೆ ಬಾಕ್ಸ್ ರೆಡಿ ಮಾಡೋದಾಗಿರ್ಬೋದು, ಇಲ್ಲ ನಾನು ರೆಡಿ ಆಗೋದಾಗಿರ್ಬೋದು, ತುಂಬಾ ಕೆಲಸಗಳು ಬಾಕಿ ಇರುತ್ತೆ. ಅಷ್ಟು ಈಸಿ ಅಲ್ಲ ಮನೆ ಮೇಂಟೈನ್ ಮಾಡೋದಾಗಿರ್ಬೋದು, ಇಲ್ಲ ಕೆಲ್ಸಕ್ಕೆ ಹೋಗಿ ಬಂದು ಮನೆ ಕೆಲಸಗಳನ್ನ ಮಾಡಿ ಮಾಡೋದಾಗಿರ್ಬೋದು. ಹೇಳೋರು ತುಂಬ ಈಸಿಯಾಗಿ ಹೇಳ್ತಾರೆ. ಯಾಕೆಂದರೆ ನನಗೆ ಅದ್ರ ಅನುಭವ ಇರೋದ್ರಿಂದ ನಾನು ಈ ಒಂದು ಮಾತನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟು ಕಷ್ಟ ಆಗುತ್ತೆ ಹೆಣ್ಮಕ್ಳಿಗೆ ಮನೆದು ಆಚೆಗಡೆ ಕೆಲಸ ಎರಡೂ ಮಾಡಲಿಕ್ಕೆ ಅಂತ. ಸೊ ಇವತ್ತಿನ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ನಾನು ಪಲಾವ್ ಮಾಡೋಣ ಅಂತ ತಿಳ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಈ ರೀತಿ ಸೊಪ್ಪುಗಳಾಗಿರ್ಬೋದು, ಹಸಿಮೆಣ್ಸಿಕಾಯಿ ಎಲ್ಲವನ್ನೂ ಕೂಡ ನಾನು ತೊಳೆದು ಯೂಸ್ ಮಾಡ್ತೀನಿ. ಯಾಕೆಂದರೆ ಅದರಲ್ಲೆಲ್ಲ ಕೆಲವೊಂದು ಸರಿ ನಾವು ಮಾರ್ಕೆಟಿಂದ ತಂದು ಹಾಗೆ ಫ್ರಿಡ್ಜಲ್ಲಿ ಇಟ್ಬಿಟ್ಟಿರ್ತೀವಿ, ಅದನ್ನ ವಾಶ್ ಮಾಡೋಕ್ಕಾಗಿರಲಿಲ್ಲ ಅಂತಂದರೂ ಕೂಡ ಇನ್ನೊಂದು ಸರಿ ಅದನ್ನ ವಾಶ್ ಮಾಡಿ ಯೂಸ್ ಮಾಡ್ಕೊತೀನಿ. ಸೊ ಈಗ ಟೊಮ್ಯಾಟೊ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ತೆಂಗಿನಕಾಯಿ ಕೊತ್ತಂಬರಿ ಹಾಕಿ ಪುದೀನ ಎಲ್ಲನೂ ಸೇರಿಸ್ಕೊಂಡು ನಾನೀಗ ರುಬ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಜಾಸ್ತಿ ಯಾವುದು ವೆಜಿಟೇಬಲ್ಸ್ ಇಲ್ಲ ಅಂಥೇಳಿ ಕ್ಯಾರೆಟು ಮತ್ತು ಬೀನ್ಸ್ ಇತ್ತು, ಅದಷ್ಟನ್ನೇ ಹಾಕಿ ಮಾಡ್ಕೊಳ್ಳೋಣ, ಬೇಗನೂ ಆಗುತ್ತೆ, ಸಿಂಪಲಾಗಿರುತ್ತೆ ಅಂತ ಹೇಳಿಬಿಟ್ಟು ಇದೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ತೊ ಕಟ್ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ರೈಸ್ ಐಟಮ್ಸ್ನ ತಿನ್ನಲಿಕ್ಕೂ ಬೇಜಾರು, ಆದರೆ ಬೇಗ ಆಗೋದೇ ರೈಸ್ ಐಟಮ್ ಅಂತ ಹೇಳಿಬಿಟ್ಟು ಬೆಳಗಿನ ಟೈಮಲ್ಲಿ ಆಲ್ಮೋಸ್ಟ್ ನಾನು ರೈಸ್ ಐಟಮ್ನೇ ಮಾಡ್ಕೊತಾ ಇರ್ತೀನಿ. ಕೆಲವೊಂದು ಸರಿ ರಾತ್ರಿಯೇ ಬೆಳಗ್ಗೆ ತಿಂಡಿಗೆ ಏನು ಬೇಕು ಅನ್ನೋದನ್ನೆಲ್ಲ ಕೂಡ ರೆಡಿ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊತೀನಿ. ಆದರೆ ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ ರಾತ್ರಿಯೇ ತುಂಬ ಕೆಲಸ ಇರೋ ಕಾರಣದಿಂದ ಅದನ್ನೆಲ್ಲ ಮಾಡಲಿಕ್ಕಾಗಲ್ಲ. ಹಂಗಾಗಿ ಅದು ಬೆಳಗ್ಗೆ ಟೈಮೇ ಕೆಲವೊಂದು ಸರಿಗೆ ಪೋಸ್ಟ್ಪೋನ್ ಆಗಿಬಿಡುತ್ತೆ. ಸೊ ಹೇಗಾಗಲಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಗ ಎದ್ದು ಎಲ್ಲ ಕೆಲಸನೂ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಸಾಂಬಾರನ್ನು ಮಾಡಿಟ್ಬಿಟ್ರೆ ಸ್ವಲ್ಪ ಸಂಜೆಗೆ ಈಸಿ ಆಗುತ್ತೆ ಅಂತೇಳಿ ಸಮ್ ಟೈಮ್ ಏನು ಮಾಡ್ತೀನಿ, ಅದೇ ತರಕಾರಿನ ಹೆಚ್ಚುವಾಗಲೇ ಸಾಂಬಾರಿಗೂ ಕೂಡ ರೆಡಿ ಮಾಡಿಕೊಂಡು ಸಾಂಬಾರನ್ನು ಕೂಡ ಮಾಡ್ಕೊತೀನಿ. ಸೊ ಇವಾಗ ತರಕಾರಿ ಎಲ್ಲ ಹೆಚ್ಚಿದ್ದಾಯಿತು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಕಾದ ನಂತರ ಅದಕ್ಕೆ ಏನು ಪಲಾವ್ ಎಲೆ ಬರುತ್ತೆ, ಚಕ್ಕೆ ಮತ್ತು ಲವಂಗ ಎಲ್ಲ ಹಾಕಿ ಹೆಚ್ಚಿಟ್ಕೊಂಡಿರುವಂತಹ ತರಕಾರಿಗಳನ್ನು ಹಾಕಿ ಮತ್ತು ಅದ್ರ ಜೊತೆ ನಾನು ನೆನೆಸಿರೋ ಬಟಾಣಿನ ನೈಟೇ ನೆನೆಸಿಟ್ಕೊಂಡಿರ್ತೀನಿ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದೊಂದು ಸರಿ ಏನಾಗೋಗ್ಬಿಡುತ್ತೆ ಅಂತಂದರೆ ನಾವು ಎಷ್ಟು ಮಾಡಿದ್ರೂ ಅದಕ್ಕೆ ಕರೆಕ್ಟಾಗಿರೋ ರೆಸ್ಪಾನ್ಸ್ ಸಿಗದೇ ಇದ್ದಾಗ, ಅದಕ್ಕೆ ಅಟ್ಲೀಸ್ಟ್ ಕಾಮನ್ನಾಗಿ ಬೇಕಾಗಿರುವಂತಹ ಒಂದು ಅಪ್ರಿಸಿಯೇಷನ್ ಸಿಗದೆ ಇದ್ದಾಗ ತುಂಬಾ ಬೇಜಾರಾಗುತ್ತೆ. ಬೇಜಾರಾಯಿತು ಅಂತೇಳಿ ನಾವು ಯಾವ ಕೆಲಸನೂ ಕೂಡ ಬಿಟ್ಟು ಮಾಡಲಿಕ್ಕಾಗಲ್ಲ. ಬಟ್ ಎಲ್ಲ ಕೆಲಸನೂ ನಮ್ಮ ಪಾಡಿಗೆ ನಾವು ಮಾಡ್ತಾ ಹೋಗ್ತಾ ಇದ್ದರೆ ಅಟ್ಲೀಸ್ಟ್ ನಮ್ಮ ಕೆಲಸದಲ್ಲೇ ನಾವು ಖುಷಿ ಪಡೋದು ತುಂಬಾ ಮುಖ್ಯ ಅಂತ ನಾನು ಅನ್ಕೊತೀನಿ. ಯಾಕೆಂದರೆ ಯಾರೋ ಒಬ್ಬರು ನಮ್ಮನ್ನು ರೆಸ್ಪೆಕ್ಟ್ ಮಾಡ್ತಾರೆ, ಇಲ್ಲ ನಮಗೊಂದು ಮರ್ಯಾದೆ ಕೊಡ್ತಾರೆ, ಇಲ್ಲ ನಮ್ಮನ್ನ ಹೀಗೆ ಇಟ್ಕೊತಾರೆ ಅನ್ನೋದು ಅದು ಕೆಲವೊಬ್ಬರ ಜೀವನದಲ್ಲಿ ನಿಜ ಆಗ್ಬೋದು. ಆದರೆ ತುಂಬ ಜನರ ಜೀವನದಲ್ಲಿ ಅದೆಲ್ಲ ಒಂದು ಮರೀಚಿಕೆ ಅಂತಲೇ ಹೇಳ್ತೀನಿ. ಸೊ ಹಾಗಾಗಿ ಬೇರೆಯವ್ರ ಮೇಲೆ ಎಕ್ಸ್ಪೆಕ್ಟೇಷನ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ನೀವೇ ಏನಾದರೂ ಕೆಲಸ ಮಾಡ್ತಾಯಿರಿ, ನಿಮ್ಮನ್ನು ನೀವು ಬ್ಯುಸಿಯಾಗಿರಿಸ್ಕೊಳ್ಳೋದಕ್ಕೆ ನೋಡಿ, ಏನಾದರೂ ಹೊಸದನ್ನು ಕಲೀರಿ. ಹಾಗಿದ್ದಾಗ ನೀವು ನೀವೇ ಇಷ್ಟ ಆಗ್ತೀರಾ, ನಿಮಗೆ ನೀವೇ ಖುಷಿ ಆಗುತ್ತೆ, ಮತ್ತು ನಿಮಗೆ ನೀವೇ ಎಲ್ಲ ಆಗ್ತೀರಾ. ಮತ್ತು ನಿಮ್ಮನ್ನು ನೀವು ತಿಳ್ಕೊಳ್ಳಿಕ್ಕೆ ಮತ್ತು ನಿಮ್ಮನ್ನು ನೀವು ಅರಿತ್ಕೊಳ್ಳಿಕ್ಕೆ ನಿಮ್ಮ ಕೆಪಾಸಿಟಿ ಹಾಗೆ ನಿಮ್ಮ ಕೇಪಬಿಲಿಟಿನ ಎಷ್ಟು ಅಂತೇಳಿ ತೋರಿಸೋದಕ್ಕೆ ನಿಮಗೆ ಯೂಸ್ ಆಗುತ್ತೆ. ಸೊ ಅಡುಗೆದಾಯಿತು, ತಿಂಡಿದಾಯಿತು, ಎಲ್ಲ ಆಯಿತು. ಇನ್ನು ನನ್ನ ಮಗಳು ಸ್ನ್ಯಾಕ್ಸಿಗೆ ರೆಡಿ ಮಾಡೋದಿರುತ್ತೆ, ಸ್ನ್ಯಾಕ್ಸ್ಗಾಗಿರ್ಬೋದು, ಲಂಚ್ಗಾಗಿರ್ಬೋದು. ಈ ರೀತಿ ನಾನು ಆಲ್ಮೋಸ್ಟ್ ಸ್ನ್ಯಾಕ್ಸಿಗೆ ಅಂತಂದರೆ ಎಲ್ಲದಕ್ಕೂ ಫ್ರೂಟ್ಸ್ನ ಪ್ರಿಫರ್ ಮಾಡ್ತೀನಿ. ಯಾಕೆಂದರೆ ಈ ಔಟ್ಸೈಡ್ ಬೇಕ್ರಿ ಫುಡ್ಸ್ ಆಗಿರ್ಬೋದು, ಇಲ್ಲ ಜಂಕ್ ಫುಡ್ಸ್ ಆಗಿರ್ಬೋದು, ನಾನು ತೀರಾ ಕಡಿಮೆ ಕೊಡಲ್ಲ ಅಂತಲ್ಲ, ಒಂದು ಹದಿನೈದು ಒಂದು ತಿಂಗಳಲ್ಲಿ ಒಂದು ಟೂ ಡೇಸ್ ಆ ಥರ ಏನಾದರೂ ಕೊಡ್ತೀನಿ ಅಷ್ಟೇ. ಇನ್ ಕೇಸ್ ನನಗೆ ಆಗ್ತಿಲ್ಲ, ಇಲ್ಲ ತರಲಿಕ್ಕಾಗಲಿಲ್ಲ ಅನ್ನೋ ಟೈಮಲ್ಲಿ ಆ ಥರದ್ದೇನಾದರೂ ಕೊಡ್ತೀನಿ. ಬೇರೆ ಟೈಮಲ್ಲೆಲ್ಲ ನಾನು ಫ್ರೂಟ್ನ ಪ್ರಿಫರ್ ಮಾಡ್ತೀನಿ. ಏಕೆ ಅಂತಂದರೆ ಔಟ್ಸೈಡ್ ಬೇಕ್ರಿ ಫುಡ್ಸ್ ಅದೆಲ್ಲ ಕೂಡ ಮಕ್ಕಳಿಗೆ ಹೆಲ್ತಿ ಇರಲ್ಲ, ಅನ್ಹೆಲ್ತಿ ಇರುತ್ತೆ. ಇದರಿಂದ ಮಕ್ಕಳು ಪದೇ ಪದೇ ಹುಷಾರು ತಪ್ಪೋದು ಕೂಡ ಇರುತ್ತೆ. ಸೊ ಹಾಗಾಗಿ ಫ್ರೂಟ್ನ ಪ್ರಿಫರ್ ಮಾಡ್ತೀನಿ. ಮತ್ತು ಮಧ್ಯಾಹ್ನ ಲಂಚ್ಗೆ ಅಂತೇಳಿ ನಾನು ಏನು ಬ್ರೇಕ್ಫಾಸ್ಟ್ ಮಾಡಿರ್ತೀನಲ್ಲ ಅದನ್ನೇ ಅವಳಿಗೆ ಹಾಕಿ ಕಳಿಸ್ತೀನಿ. ಸೊ ಅವಳು ಕೂಡ ತಿಂತಾಳೆ, ಏನು ಯೋಚನೆ ಇಲ್ಲ. ಮತ್ತು ಇನ್ನು ತುಂಬ ಸರಿ ಏನಾಗುತ್ತೆ ಅಂತಂದರೆ, ನಾನು ಅವಳಿಗೆ ಬಾಕ್ಸ್ಗೆ ಅಂತಂದರೆ ಈ ಸೌತೆಕಾಯಿ, ಕ್ಯಾರೆಟು ಹಾಗೆ ಬೀಟ್ರೂಟ್ನ ಹಾಕೋದು ಅಭ್ಯಾಸ ಮಾಡಿದ್ದೀನಿ. ಏಕೆಂದರೆ ಹಸಿ ತರಕಾರಿಗಳು, ರಾ ತರಕಾರಿಗಳನ್ನ ತಿನ್ನೋದ್ರಿಂದ ನಮಗೆ ದೇಕ ದೇಹಕ್ಕೆ ಬೇಕಾಗಿರುವಂಥ ತುಂಬಾ ವಿಟಮಿನ್ಸ್ ಹಾಗೆ ಮಿನರಲ್ಸ್ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ದೊಡ್ಡೋರಾಗಿರಲಿ ಚಿಕ್ಕವರಾಗಿರಲಿ ಹಸಿಯಾಗಿರೋ ತರಕಾರಿನ ಅಟ್ಲೀಸ್ಟ್ ನಮ್ಮ ದಿನನಿತ್ಯದ ರುಟೀನಲ್ಲಿ ಬಳಸ್ಕೊಳ್ಳೋದ್ರಿಂದ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಯಾರಾದರೂ ಮಕ್ಕಳಿಗೆ ಪ್ಯಾಕ್ ಮಾಡ್ತಾಯಿದ್ದೀರಾ, ಲಂಚ್ ಪ್ಯಾಕ್ ಕಳಿಸ್ತಾ ಇದ್ದೀರಾ, ಇಲ್ಲ ಸ್ನ್ಯಾಕ್ಸ್ ಕಳಿಸ್ತಾ ಇದ್ದೀರಾ ಅಂತಂದರೆ ಈ ರೀತಿಯಾಗಿರುವಂಥ ಕೆಲವು ಹ್ಯಾಬಿಟ್ನ ನಿಮ್ಮ ಮಕ್ಕಳು ಕೂಡ ಕಲಿಸ್ಕೊಡಿ. ಯಾಕೆ ಅಂದರೆ ಇವಾಗ ಅನಿಸುತ್ತೆ ನಾವು ಏನೋ ಒಂದು ಕಳಿಸ್ಕೊಡ್ಬೋದು, ಬಟ್ ಮುಂದೆ ಒಂದಿನ ಅನಿಸುತ್ತೆ ನಾವು ಅಟ್ಲೀಸ್ಟ್ ನಮ್ಮ ಮಕ್ಕಳಿಗೆ ಇನ್ನೂ ಹೆಲ್ತಿಯಾಗಿರೋ ಫುಡ್ನ ನಾವು ಕೊಡ್ಬೋದಾಗಿತ್ತು, ನಾವು ಪ್ರಿಪೇರ್ ಮಾಡ್ಬೋದಾಗಿತ್ತು ಅಂಥೇಳಿ.
ಸೊ ಹಾಗಾಗಿ ಆದಷ್ಟು ನಾನು ಹೆಲ್ತಿ ಫುಡ್ ನಾನು ಪ್ರಿಫರ್ ಮಾಡ್ತೀನಿ. ನೀವು ನಿಮ್ಮ ಮಕ್ಕಳಿಗೆ ಏನಾದರೂ ಈ ಜಂಕ್ ಫುಡ್ ಏನಾದರೂ ಕೊಡ್ತಾಯಿದ್ರೆ ಪ್ಲೀಸ್ ಆದಷ್ಟು ಅವಾಯ್ಡ್ ಮಾಡಿ, because junk food ಹೆಲ್ತ್ಗೆ ಒಳ್ಳೆಯದಲ್ಲ ಅಂತ ಹೇಳ್ಬಿಟ್ಟು. ಓಕೆ, ಅಡುಗೆ ಕೆಲಸ ಹಾಗೆ ಲಂಚ್ ಬಾಕ್ಸ್ ಹಾಕಿದ್ದು ಎಲ್ಲ ಕೂಡ ಮುಗೀತು. ಇದೆಲ್ಲ ಆದ ನಂತರ ನಾನು ಸ್ವಲ್ಪ ನಮ್ಮದೆಲ್ಲ ಏನು ಕೆಲಸ ಇರುತ್ತೆ, ಕ್ಲೀನಿಂಗ್, ಅಡುಗೆ ಮನೆ ಕ್ಲೀನಿಂಗ್, ಕಿಚನ್ ಕ್ಲೀನಿಂಗ್ ಎಲ್ಲ ಕೂಡ ಮುಗಿಸ್ಕೊಂಡಿರ್ತೀನಿ. ಯಾಕೆಂದರೆ ಬಂದ ತಕ್ಷಣ ಸಿಂಕಲ್ಲಿರೋ ಪಾತ್ರೆಗಳು welcome ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ಬಂದ ತಕ್ಷಣ ಅನಿಸುತ್ತೆ ಸ್ವಲ್ಪ ರಿಲ್ಯಾಕ್ಸಾಗಿ ಒಂದು ಸ್ವಲ್ಪ ಕಾಫಿ ಕುಡಿದು ರೆಸ್ಟ್ ಮಾಡಿ ಆಮೇಲೆ ಲಂಚ್ ಪ್ರಿಪೇರ್ ಮಾಡೋದು. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಬೆಳಗ್ಗೆ ಬೇಗ ಬೇಗ ಎಲ್ಲ ಕೆಲಸನೂ ಮಾಡ್ಕೊತೀನಿ. ಸೊ ಪಲಾವ್ಗೆ ಕಾಂಬಿನೇಷನ್ ಅಂತೇಳಿ ಮೊಸರು ಬಜ್ಜಿನೂ ಕೂಡ ಮಾಡ್ಕೊಳ್ಳಿಕ್ಕೆ ಸೌತೆಕಾಯಿ ಹಾಗೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕೂಡ ಹಚ್ಕೊಂಡಿದ್ದೆ. ನಾನು ಏನಕ್ಕಪ್ಪ ಈ ಪ್ಲೇಟಲ್ಲೆಲ್ಲ ಈ ರೀತಿ ಕಸ ಹಾಕ್ತೀನಿ ಅಂತಂದರೆ ಅದು ಮತ್ತೆ ಕೆಳಗಡೆ ಬಿದ್ದು ಅಲ್ಲೆಲ್ಲ ಗಲೀಜಾಗಿ ಅದನ್ನು ಮತ್ತೆ ಡಬಲ್ ಡಬಲ್ ಕೆಲಸ ಮಾಡೋದಕ್ಕಿಂತ ಈ ರೀತಿ ಒಂದು ಪ್ಲೇಟ್ನಲ್ಲಿ ನಾನು ಎಲ್ಲನೂ ಸ್ಟೋರ್ ಮಾಡ್ತೀನಿ. ಅದು ತೊಗೊಂಡೋಗಿ ನೀಟಾಗಿ ಡಸ್ಟ್ಬಿನಲ್ಲಿ ಹಾಕಿದ್ರೆ ಅದು ಕೂಡ ಈಸಿಯಾಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಯಾವುದೇ ಒಂದು ಈರುಳ್ಳಿ ತೆಗ್ದಿರೋದಾಗಿರ್ಬೋದು, ಸಿಪ್ಪೆಗಳಾಗಿರ್ಬೋದು, ಎಲ್ಲವನ್ನು ಕೂಡ ನಾನು ಈ ರೀತಿ ಕಸನ ಈ ರೀತಿ ಎಲ್ಲ ಸ್ಟೋರ್ ಮಾಡಿಕೊಂಡು ಅದನ್ನು ಕ್ಲೀನ್ ಮಾಡ್ಕೊತೀನಿ. ನನಗೂ ಕೂಡ ತುಂಬ ಈಸಿ ಅನಿಸುತ್ತೆ, ಮತ್ತು ಅಷ್ಟೊಂದು ರಿಸ್ಕ್ ಅನ್ಸೋದಿಲ್ಲ. ಅದು ಮತ್ತೆ ನೆಲದಲ್ಲೆಲ್ಲ ಚೆಲ್ಲಿ ಅದನ್ನು ಮತ್ತೆ ಕ್ಲೀನ್ ಮಾಡ್ಕೊಳ್ಳೋದು, ಈ ರೀತಿಯಾದಂಥ ಯಾವುದು ಗಜಿಬಿಜಿ ಇರೋದಿಲ್ಲ. ಸೊ ಹಾಗಾಗಿ ಹೀಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹೆಚ್ಚಿ ಸ್ವಲ್ಪ ಮೊಸರನ್ನ ವಿಸ್ಕ್ ಮಾಡಿ ಹಾಕಿದ್ರೆ ಮೊಸರು ಬಜ್ಜಿ ಕಂಪ್ಲೀಟಾಗಿ ಮುಗಿಯುತ್ತೆ. ಸೊ ಅಡುಗೆ ಕೆಲಸ ಮುಗೀತು. ನನ್ನ ಇವತ್ತಿನ ಡೇ ರುಟೀನ್ ಆಗಿತ್ತು. ಸೊ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಜೊತೆ ಖಂಡಿತ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಸಪೋರ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವಿಡಿಯೋ ಮಾಡಲಿಕ್ಕೆ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ thank you all, bye.